ಇನ್ನು ರಾಯಚೂರಿನಲ್ಲಿದೆ ಗ್ರಹಣಗಳ ದೋಷಮುಕ್ತ ದೇವಸ್ಥಾನ ಸುಗುರೇಶ್ವರ ದೇಗುಲಕ್ಕೆ ತಟ್ಟಲ್ಲ ಯಾವುದೇ ಗ್ರಹಣದ ದೋಷ. ಸೊ ರಾಯಚೂರು ನಗರದಲ್ಲಿರುವಂತಹ ಪ್ರಸಿದ್ಧ ಸುಗುರೇಶ್ವರ ದೇಗುಲ ಗ್ರಹಣದ ವೇಳೆ ಯಥಾಸ್ಥಿತಿಯಲ್ಲಿ ಇಲ್ಲಿ ಪೂಜೆ ಪುನಸ್ಕಾರ ನಡೆಯುತ್ತೆ. 12 ರಾಶಿಗಳನ್ನ ವಾಸ್ತುಶಿಲ್ಪದ ಮೂಲಕ ಪ್ರತಿಷ್ಠಾಪನೆ ಮಾಡಲಾಗಿದೆ. 800 ವರ್ಷಗಳ ಹಿಂದೆ ದೇವಸ್ಥಾನದ ಸುತ್ತ ಪ್ರತಿಷ್ಠಾಪನೆ, ದೇಗುಲದ ಈಶಾನ್ಯ ದಿಕ್ಕಿನಲ್ಲಿ ಲಿಂಗ ಮುದ್ರೆಯ ಪ್ರತಿಷ್ಠಾಪನೆ ಮಾಡಲಾಗಿದೆ. ಚಂದ್ರ ಸೂರ್ಯಗ್ರಹಣದ ದೋಷಗಳನ್ನು ತಡೆಯುವಂತಹ ಶಕ್ತಿ ಇವಕ್ಕಿದೆ. ಈ ಮುದ್ರೆ ಪ್ರತಿಷ್ಠಾಪನೆಯ ನಂತರ ದೇಗುಲ ಭಕ್ತರಿಗೆ ದೋಷ ತಟ್ಟದಂತೆ ಕಾಪಾಡುವಂತ ಪ್ರತೀತಿ ಇದೆ. ನಮ್ಮ ಪ್ರತಿನಿಧಿ ಭೀಮೇಶ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ ಈ ದೇಗುಲದಿಂದ, ಬನ್ನಿ ನೋಡೋಣ.
ಇಂದು ಖಗ್ರಾಸ ಚಂದ್ರಗ್ರಹಣ ಹಿನ್ನೆಲೆಯಲ್ಲಿ ಬಹುತೇಕ ದೇವಸ್ಥಾನಗಳು ಬಂದ್ ಆಗ್ತವೆ. ಯಾಕಂತ ಹೇಳಿದ್ರೆ ಗ್ರಹಣದ ಸಮಯ ಅಂತಂದ್ರೆ ಸೂತಕದ ಸಮಯ ಅನ್ನುವಂತ ನಿಟ್ಟಿನಲ್ಲಿ ಧಾರ್ಮಿಕ ಆಚರಣೆಗಳು ನಡೀತವೆ. ಆದ್ರೆ ರಾಯಚೂರಿನಲ್ಲಿರ್ತಕ್ಕಂಥ ಸುಗುರೇಶ್ವರ ದೇವಸ್ಥಾನದಲ್ಲಿ ಯಾವುದೇ ಈ ರೀತಿಯ ನಿರ್ಬಂಧಗಳಿರುವುದಿಲ್ಲ. ಇದು ಗ್ರಹಣ ಮುಕ್ತ ದೇವಸ್ಥಾನ ಅನ್ನುವಂತಹ ಪ್ರಸಿದ್ಧಿಯನ್ನ ಪಡೆದಿರುವಂತದ್ದು. ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ ಯಾವ ರೀತಿ ಅರ್ಚನೆಗಳು ನಡೀತಾ ಇದಾವೆ ಮತ್ತೆ ಯಾವ ರೀತಿ ಭಕ್ತರು ಬೆಳಗ್ಗೆಯಿಂದಲೇ ಬಂದು ದೇವರ ದರ್ಶನ ಪಡಿತಾ ಇದ್ದಾರೆ ಅನ್ನುವಂಥದ್ದನ್ನ ತಾವು ದೃಶ್ಯದಲ್ಲಿ ನೋಡಬಹುದು. ಏನು ಸುಗುರೇಶ್ವರ ದೇವಸ್ಥಾನ ಇದೆ, ಇದು ರಾಯಚೂರು ತಾಲೂಕಿನಲ್ಲಿ ಬರ್ತಕ್ಕಂಥ ದೇವಸ್ಥಾನ. ಇದೇ ದೇವಸ್ಥಾನದಲ್ಲಿ ವಿಶೇಷ ವಾಸ್ತುಶಿಲ್ಪಗಳ ಮೂಲಕ ಚಂದ್ರ ಮುದ್ರೆ ಜೊತೆಗೆ ಸೂರ್ಯ ಮುದ್ರೆ ಅಂತಕ್ಕಂಥದ್ದನ್ನ ಪ್ರತಿಷ್ಠಾಪನೆ ಮಾಡಲಾಗಿರುವಂತದ್ದು. ಹೀಗಾಗಿ ಇಲ್ಲಿ ಯಾವುದೇ ಗ್ರಹಣದ ಒಂದು ದೋಷ ತಟ್ಟೋದಿಲ್ಲ ಮತ್ತು ಯಾವುದೇ ರಾಶಿಗಳಿಗೂ ಕೂಡ ಇದು ದುಷ್ಪರಿಣಾಮ ಬೀರದೇ ಇರೋ ನಿಟ್ಟಿನಲ್ಲಿ ಬೇರೆ ಬೇರೆ ಒಂದು ರಾಶಿಗಳನ್ನ ಕೆತ್ತನೆ ಮಾಡಲಾಗಿರುವಂತದ್ದು. ವಿಶೇಷ ವಾಸ್ತುಶಿಲ್ಪದ ಮೂಲಕ ಏನು ರಾಶಿಗಳನ್ನ ಕೂಡ ಕೆತ್ತನೆ ಮಾಡಲಾಗಿರುವಂತದ್ದು ದೃಶ್ಯದಲ್ಲಿ ಅದನ್ನು ಕೂಡ ತಮಗೆ ತೋರಿಸುವಂತ ಪ್ರಯತ್ನ ಕೂಡ ಮಾಡ್ತೀನಿ. ಯಾವ ಸುಮಾರು 800 ವರ್ಷಗಳ ಹಿಂದೆ ಏನು ದೇವಸ್ಥಾನವನ್ನ ಸ್ಥಾಪನೆ ಮಾಡುವಂತಹ ಸಂದರ್ಭದಲ್ಲಿ ಈ ಒಂದು ವಾಸ್ತುಶಿಲ್ಪವನ್ನ ಪ್ರತಿಷ್ಠಾಪನೆ ಮಾಡಲಾಗಿರುವಂತದ್ದು. ಏನು 12 ರಾಶಿಗಳಿದಾವೆ, ವೃಷಭ ಆಗಿರ್ಬೋದು, ಮೀನ, ಮೇಷ ಅಂತಕ್ಕಂಥ 12 ರಾಶಿಗಳಿದಾವೆ. 12 ರಾಶಿಗಳನ್ನ ದೇವಸ್ಥಾನದ ಸುತ್ತಲೂ ಕೂಡ ಪ್ರತಿಷ್ಠಾಪನೆ ಮಾಡಲಾಗಿರುವಂತದ್ದು. ಅದರಲ್ಲೂ ವಿಶೇಷ ಅಂತಂದ್ರೆ ಈ 12 ರಾಶಿಗಳಿಗೂ ಕೂಡ ಯಾವುದೇ ಗ್ರಹಣದ ದೋಷ ತಟ್ಟಬಾರದು ಅನ್ನುವಂತ ನಿಟ್ಟಿನಲ್ಲಿ ವಿಶೇಷ ವಾಸ್ತುಶಿಲ್ಪದ ಮೂಲಕ ಇವುಗಳನ್ನ ಪ್ರತಿಷ್ಠಾಪನೆ ಮಾಡಲಾಗಿರುವಂತದ್ದು. ಮತ್ತೊಂದು ಬದಿಯಲ್ಲಿ ನೋಡಬಹುದು ಬೇರೆ ಬೇರೆ ರಾಶಿಗಳು ಕೂಡ ಇರುವಂತದ್ದನ್ನು ಕೂಡ ತಾವು ದೃಶ್ಯದಲ್ಲಿ ನೋಡಬಹುದು. ಮತ್ತೆ ನಮ್ಮ ಜೊತೆ ಮಾತನಾಡ್ಲಿಕ್ಕೆ ಅರ್ಚಕರಿದ್ದಾರೆ, ಅವ್ರು ಮಾತಾಡ್ತೀನಿ. ಸರ್ ಹೇಳಿ, ದೇವಸ್ಥಾನದ ವಿಶೇಷತೆ ಏನು? ಅದರಲ್ಲೂ ಪ್ರಮುಖವಾಗಿ ದೇವಸ್ಥಾನಕ್ಕೆ ಗ್ರಹಣ ಮುಕ್ತ ದೇವಾಲಯ ಅನ್ನುವಂತ ಪ್ರಸಿದ್ಧಿ ಹೊಂದಿದೆ. ಏನು ಇದರ ಇತಿಹಾಸ ಅನ್ನುವಂಥ?
ಓಂ ಗುರು ಸೂಗೂರೇಶ್ವರಾಯ ನಮಃ. ಸೂಗೂರೇಶ್ವರ ದೇವಸ್ಥಾನವು 12ನೇ ಶತಮಾನದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಈ ಒಂದು ನಿರ್ಮಾಣ ಕಾರ್ಯದ ಸಂದರ್ಭದಲ್ಲಿ ಈ ಒಂದು 12 ರಾಶಿಗಳಿಗೆ ಸಂಬಂಧಪಟ್ಟಂತಹ ಕೆಲವೊಂದು ಕುರುಹುಗಳನ್ನು ಇಟ್ಟು ದೇವಸ್ಥಾನ ನಿರ್ಮಾಣ ಮಾಡಿರ್ತಕ್ಕಂಥದ್ದು ವಿಶೇಷ. ಅದರಲ್ಲೂ ಇನ್ನೊಂದು ವಿಶೇಷ ಏನು ಅಂತಂದರೆ, ಚಂದ್ರ ಮತ್ತು ಸೂರ್ಯಗ್ರಹಣದ ಸಂದರ್ಭದಲ್ಲಿ ಯಾವುದೇ ಒಂದು ದೇವಸ್ಥಾನಕ್ಕೆ ದೋಷ ತಟ್ಟದೇ ಇರಲಿ ಎನ್ನುವಂತಹ ಉದ್ದೇಶ ಇಟ್ಟುಕೊಂಡು ಈ ಒಂದು ಲಿಂಗ ಮುದ್ರೆಯ ಕಲ್ಲನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇದರಲ್ಲಿ ನೀವು ಕಂಡಿರೋ ಪ್ರಕಾರ ಒಂದು ಈಶ್ವರ ಮತ್ತು ಆ ಭಾಗದಲ್ಲಿ ಸೂರ್ಯ ಮತ್ತು ಚಂದ್ರ ಇರ್ತಕ್ಕಂಥದ್ದು ಕಾಣ್ತಾ ಇರ್ತೀರಿ. ಇದರ ಮೂಲ ಕುರುಹು ಏನಂತಂದರೆ, ಈ ಒಂದು ದೇವಸ್ಥಾನದಲ್ಲಿ ಯಾವುದೇ ಗ್ರಹಣಗಳು ಸಂಭವಿಸಿದಂತಹ ಸಂದರ್ಭದಲ್ಲಿ ಒಂದು ಬಾಗಿಲುಗಳನ್ನು ಹಾಕೋದಿಲ್ಲ. ಹಾಗೆ ವಿಶೇಷವಾಗಿ ತ್ರಿಕಾಲ ಪೂಜೆ ನಡೀತಾ ಇರ್ತದೆ. ಆದರೆ ಗ್ರಹಣದ ಸಮಯದಲ್ಲಿ ಮಾತ್ರ ಈ ಒಂದು ಗ್ರಹಣ ಮೋಕ್ಷ ಪ್ರಾಪ್ತಿಯ ನಂತರದಲ್ಲಿ ಪೂಜಾ ಕೈಂಕರ್ಯಗಳು ನಡೀತಾ ಹೋಗ್ತವೆ. ಹಾಗೆ ವಿಶೇಷವಾಗಿ ಸಾಯಂಕಾಲದಲ್ಲಿ ವಿಶೇಷವಾದ ಭಜನೆ ಕಾರ್ಯಕ್ರಮಗಳನ್ನು ಮಾಡೋದರ ಮೂಲಕ ಈ ಒಂದು ದೋಷ ಮುಕ್ತವನ್ನು ಮಾಡಿಕೊಡ್ತೀವಿ. ಆದರೆ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ಸಾಕಷ್ಟು ಜನರಲ್ಲಿ ಈ ಒಂದು ಲಿಂಗಮುದ್ರೆ ಕಲ್ಲನ್ನು ಪ್ರದಕ್ಷಿಣೆ ಮಾಡೋದ್ರ ಮೂಲಕ ಸಕಲ ರೋಗಗಳು ಇಷ್ಟ ಆ ಒಂದು ಆರೋಗ್ಯವಾಗಿ ನಾವು ಇರೋದಕ್ಕೆ ಒಂದು ಅನುಕೂಲ ಮಾಡಿಕೊಡ್ತಾ ಇದೆ ಅಂತಕ್ಕಂಥ ಒಂದು ಭಕ್ತಾದಿಗಳ ಒಂದು ವಿಷಯ ಸಹಿತ ಕಂಡು ಬಂದಿರತಕ್ಕಂಥದ್ದು ನಮಗೆ ತಿಳಿದು ಬರ್ತಾ ಹೋಗ್ತದೆ.
ಕ್ಯಾಮ್ರಾ ಪರ್ಸನ್ ವಾಸುದೇವ್ ಜೊತೆ ಭೀಮೇಶ್ ಪೂಜಾರಿ, TV9 Raichur.